ನಮ್ಮ ಮೇದಿನಿ ಶಾಲೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಆಗುತ್ತೆ. ನಮ್ಗೆ ಮ್ಯಾಚ್ ಆಡ್ಬೇಕಾದ್ರೆ ಏನು ನಮ್ಗೆ ಲಾಭ ಆಗುತ್ತೆ ಅಂದ್ರೆ, ನಮ್ಮಲ್ಲಿ ಹತ್ತು ವರ್ಷಗಳಿಂದ ಆಡಿರೋದ್ರಿಂದ ಸೀನಿಯರ್ ವಿದ್ಯಾರ್ಥಿಗಳು, ಸೀನಿಯರ್ ಕ್ರೀಡಾಪಟುಗಳು ಬರ್ತಾರೆ ಇಲ್ಲಿಗೆ. ಅವರ ಮೇಲೆ ಮ್ಯಾಚ್ ಎಲ್ಲ ಆಡೋದ್ರಿಂದ ಮಕ್ಕಳಿಗೆ ರಾಜ್ಯ ಮಟ್ಟದ ಸ್ಪರ್ಧೆನಲ್ಲಿ ಆಡಿದಂತ ಅನುಭವ ಇಲ್ಲೇ ಸಿಗುತ್ತೆ. ಅದರಿಂದ ಅವ್ರಿಗೆ ಧೈರ್ಯ, ಆತ್ಮವಿಶ್ವಾಸ ವೃದ್ಧಿ ಆಗುತ್ತೆ. ಅದರಿಂದ ಬೇರೆ ತಂಡಗಳ ಮೇಲೆ ಆಡ್ಬೇಕಾದಾಗ ಅದು ನಮಗೆ ಗೆಲುವಿನ ನಗೆ ಬೀರೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇಷ್ಟೆಲ್ಲ ಅವಕಾಶಗಳು ನಮಗೆ ನೆಟ್ಬಾಲ್ ಕ್ರೀಡಾಕೂಟದಿಂದ ಸಿಕ್ಕಿದೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸ್ಕಾಲರ್ಶಿಪ್ ಕೂಡ ದೊರೆತಿದೆ. ಕ್ರೀಡಾ ಸ್ಕಾಲರ್ಶಿಪ್ ಇನ್ನಷ್ಟೇ ಸಾಕಷ್ಟು ಜನಕ್ಕೆ ಉದ್ಯೋಗ ಕೂಡ ದೊರಕುತ್ತೆ ಅಂತ ಕೂಡ ನಾವು ಭಾವಿಸಿದ್ದೀವಿ ಕ್ರೀಡಾ ಸ್ಪ ಇದರಲ್ಲಿ ಕೋಟಾದ ಅಡಿಯಲ್ಲಿ. ಅದರಿಂದ ಮಕ್ಕಳು ಹೆಚ್ಚು ಹೆಚ್ಚು ತೊಡಗಿಕೊಳ್ಳಿ ಹೀಗೆ ಆಟದಲ್ಲೇ. ಅವರು ದೈ ದೈಹಿಕವಾಗಿ ಸದೃಢರಾಗಿರ್ತಾರೆ, ಮಾನಸಿಕವಾಗಿ ಕೂಡ ಆರೋಗ್ಯವಾಗಿರ್ತಾರೆ. ಆ ಮುಖಾಂತರ ಅವರು ಉತ್ತಮವಾದಂತಹ ಪ್ರಗತಿಯನ್ನು ಕೊ- ಹೊಂದಿ ಸರ್ವತೋಮುಖ ಪ್ರಗತಿಯನ್ನು ಸಾಧಿಸಲಿ ಅನ್ನೋದು ನಮ್ಮೆಲ್ಲ ಅಭಿಲಾಷೆಯಾಗಿದೆ. ಇನ್ನಷ್ಟು ಸಾಧನೆಯನ್ನ ಮಾಡಲಿ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಾಗಲಿ ನಮ್ಮ ಮಕ್ಕಳು ಅನ್ನೋದು ನಮ್ಮ ಅಭಿಲಾಷೆ. ಅದು ಕೂಡ ಕೆಲವೇ ವರ್ಷಗಳಲ್ಲಿ ಈಡೇರುತ್ತೆ ಅನ್ನೋದು ನನ್ನ ಅನಿಸಿಕೆ ಆಗಿದೆ. ಆ, ಮತ್ತೆ ಆ, ಸಾಕಷ್ಟು ಜನ ಆ, ಕ್ರೀಡಾಕೂಟದಲ್ಲಿ ಒಂದು ಕೊರತೆ ಏನಪ್ಪಾ ಅಂದ್ರೆ ಪ್ರಾಯೋಜಕತ್ವದ ಕೊರತೆ. ಯಾಕಂದ್ರೆ ಮಕ್ಕಳು ಕ್ರೀಡಾಪಟುಗಳು ರಾಜ್ಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟವನ್ನ ಪ್ರತಿನಿಧಿಸಬೇಕು ಅಂದ್ರೆ ಪ್ರಾಯೋಜಕತ್ವದ ಒಂದು ಅವಶ್ಯಕತೆ ಇರ್ತದೆ. ಅವರಿಗೆ ಹಣಕಾಸು ನೆರವಿರ್ಬೋದು, ಆಹಾರದ ನೆರವಿರ್ಬೋದು, ಶೂ, ಬಟ್ಟೆ, ಆ ರೀತಿಯಾದಂತ ಪರಿಕರಗಳನ್ನ ಕೊಡ್ತಕ್ಕಂಥದ್ದು, ಮತ್ತೆ ಸ್ಪೋರ್ಟ್ಸ್ ಕಿಟ್ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಸಹ ಸಾಧ್ಯ ಆಗೋದಂದ್ರೆ ಪ್ರಾಯೋಜಕರಿಂದ. ಯಾರಾದ್ರೂ ಆ, ದಾನಿಗಳು ಪ್ರಾಯೋಜಕತ್ವ ವಹಿಸ್ಕೊಂಡಿರ್ತಕ್ಕಂಥವ್ರು ನಮ್ಮ ಮಕ್ಕಳಿಗೂ ಸಹ ಶೂ, ಬಟ್ಟೆಗಳಿರ್ಬೋದು, ಆಹಾರ ಇರ್ಬೋದು, ಕಿಟ್ಗಳನ್ನ ಕೊಟ್ರೆ ನಮ್ಮ ಮಕ್ಕಳು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚ್ತಾರೆ, ಇನ್ನಷ್ಟು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾದಂತ ಮಹದೇವ ಪ್ರಸಾದ್ ಅವರು ಕೂಡ ನಾವು ಮಾತಾಡ್ಬೇಕಾದ್ರೆ ಹೇಳ್ತಾ ಇರ್ತಾರೆ, ಆ, ನಮ್ಗೆ ಪ್ರಾಯೋಜಕತ್ವ ಕೊರತೆ ಇದೆಯಲ್ಲ ಇಷ್ಟೊಂದು ಅಂತ. ಆ ಸಾ- ಸಾಕಷ್ಟು ಬಾರಿ ನಾವು ತುಂಬಾ ಕಷ್ಟ ಅನುಭವಿಸಿದೀವಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದೀವಿ, ರೈಲ್ವೆ ಸ್ಟೇಷನ್ ಅಲ್ಲಿ ಮಲಗಿದ್ದೀವಿ, ಯಾವುದೋ ಶಾಲೆನಲ್ಲಿ ಕಿಟಕಿ ಬಾಗಿಲು ಇರ್ತಕ್ಕಂತಹ ಸ್ಥಳದಲ್ಲೆಲ್ಲ ಹೋಗಿ ನಾವು ಮಲಗ್ ಬಂದಿದ್ದೀವಿ. ನಮ್ಮ ಮಕ್ಕಳು ಯಾವುದಕ್ಕೂ ಸಹ ಜಗ್ಗದೆ ಕುಗ್ಗದೆ ಮುಂದೆ ಬಂದು ಇಷ್ಟೆಲ್ಲ ಸಾಧನೆ ಮಾಡೋ ಸಾಧ್ಯ ಆಯ್ತು. ಇದೇ ಸಾಧನೆ ಸಾಕಷ್ಟು ಬೇರೆ ಮಕ್ಕಳಿಗೂ ಸಹ ಪ್ರೇರಣೆ ಆಗ್ಲಿ, ಸ್ಫೂರ್ತಿ ಆಗ್ಲಿ ಅಂತಕ್ಕಂಥ ಒಂದು ಅನಿಸಿಕೆಯನ್ನು ನನ್ನ ಅನುಭವ ತಿಳಿಸೋದ್ರ ಮುಖಾಂತರ ನಮ್ಮ ಮಕ್ಕಳಿಗೆ ಮತ್ತಷ್ಟು ವಿಜಯಮಾನ ಸಿಗ್ಲಿ. ನಮ್ಮ ಮೇದಿನಿ ಶಾಲೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಆಗುತ್ತೆ. ಈಗ ಆಲ್ರೆಡಿ ಎಂಬತ್ ಮಕ್ಕಳಾಗಿದ್ದಾರೆ. ಸೆಂಚುರಿ ಸತತದಲ್ಲೇ ಮುಂದಿನ ವರ್ಷದ ಹೊತ್ತಿಗೆ ನಾವು ಶತಕ ಬಾರಿಸ್ತೇವೆ. ಸೆಂಚುರಿ ಆದಾಗ ನಾವು ಸಂಭ್ರಮವನ್ನು ಆಚರಣೆ ಮಾಡ್ತೇವೆ. ಶಾಲೆಯ ಶತಮ ದಶ ದಶಮಾನೋತ್ಸವ ಆಚರಣೆ ಮಾಡಬೇಕು. ಅದು ಆ ಸಮಯಕ್ಕೆ ಆಲ್ರೆಡಿ ಮಕ್ಕಳಿಗೆ ನಾವು ನೂರು ಮಕ್ಕಳನ್ನ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟವನ್ನ ಪ್ರತಿನಿಧಿಸಿದ್ದೇ ಆದ್ರೆ ನಾವು ಅದನ್ನು ಕೂಡ ಸೆಲೆಬ್ರೇಷನ್ ಮಾಡ್ತೇವೆ. ಇವತ್ತು ಕೂಡ ಸೆಲೆಬ್ರೇಷನ್ ಇದೆ, ನೀವು ಕೂಡ ಬಂದು ಭಾಗಿಯಾಗಿ ಅಂತ ನಿಮ್ಮನ್ನು ಸಹ welcome ಮಾಡ್ತೇನೆ. ಧನ್ಯವಾದಗಳು.